ಉತ್ತಮವಾದಂಥ ಶರೀರವನ್ನು ಇದಕ್ಕೆ ಬೆಳೆಸಬೇಕು. ಅದಕ್ಕೆ ಮಡಿವಾಳಪ್ಪನವರಂದ್ರು ಒಂದೇ ಮಾತು ಹೇಳಿದರು, ತಿಳಿಯೋ ಬೇಗನೆ ಕಳೆಯ ಬ್ಯಾಡಿದನು ಈ ಜನ್ಮದನು, ತಿಳಿಯೋ ಬೇಗನೆ ಕಳೆಯ ಬ್ಯಾಡಿದನು ಈ ಜನ್ಮದನು. ತಿಳ್ಕೊರಪ್ಪ ನೀನು ಅಂದ್ರೆ ಗೊತ್ತಾಗ್ತದೆ ನಿನಗೆ ಜನ್ಮದ ಈ ಈ ಮೌಲ್ಯವಾದಂಥ ಬದುಕ ಎಷ್ಟು ದೊಡ್ಡದ ಅನ್ನುವಂಥದ್ದನ್ನು ಮಡಿವಾಳ ಶಿವಯೋಗಿಗಳು ಹೇಳ್ಕೊಂಡಾರ. ನೀವು ಮತ್ತೇನು ಹೇಳಿದ್ರು ಗೊತ್ತಾ? ವಾಯುವಿಗಿಲ್ಲ ಹೊತ್ತು ನೀ ತಿಳಿವೆಳೆವೇಕೆ ಗೊತ್ತು, ಆವಿಷ್ಯ ಹತ್ತತ್ತು ರಾತ್ರಿಗೆ ಹೋದವು ಐವತ್ತು. ಹತ್ತತ್ತು ಅಂದ್ರೆ ನೂರು, ಐವತ್ತು ರಾತ್ರಿ ಹೋಗ್ಯಾವ, ಐವತ್ತು ಹಗಲು ಹೋಗ್ಯಾವ. ನೂರು ವರ್ಷ ಹೋದವು ನಿನಗೆ. ಸಂಸಾರ, ಹೆಂಡ್ರು, ಮಕ್ಕಳು, ಲಗ್ನ, ಮುಹೂರ್ತ, ಅದು ಇದು ಅನ್ನೋದ್ರಾಗೆ ಐವತ್ತು ವರ್ಷ ಹೋದವು. ಐವತ್ತು ವರ್ಷ ಹಿಂಗೆ ಕತ್ತಲ್ದಾಗೆ ಹೋದವು. ಅಂದ್ರೆ ಜಡ್ಡ ಅಪತ್ತ ನೆಳ್ಳಾಡ್ಕೋತ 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 ಕಡೀಗೆ ಯಾವ ಪ್ಯಾಂಟಿಗೆ ಬಂದು ನಿಂದಿರ್ತೀವಿ? ಎಲ್ಲಿ ಬಂದು ನಿಂದಿರ್ತೀವಿ? ದಂಡಿಗೆ, ಸಾವಿನ ದಂಡಿಗೆ ಬಂದು ನಿಂದಿರ್ತೀವಿ ನಾವು. ಅವಾಗ ಏನು ಬಯಸ್ತೀವಿ? ಇಷ್ಟೆಲ್ಲ ತಾಪತ್ರೆಗಳು ಬೇಡಪ್ಪ ದೇವ್ರೇ, ನಮ್ಗೆ ಕರ್ಕೊಂಡು ಹೋಗುವಯಪ್ಪ ಅಂತೀವಿ. ಎಲ್ಲ ಮರ್ತೇವು, ಹೊಲ ಮರ್ತೀವಿ, ಮನೆ ಮರ್ತೇವು, ಸ ಬಂಗಾರ ಬೆಳ್ಳಿ ಮರ್ತೇವು, ಮಕ್ಕಳು ಮರ್ತೇವು, ಹೆಂಡ್ರ ಮಕ್ಕಳು ಮರ್ತೇವು, ಎಲ್ಲ ಬಂಧು ಬಳಗ ಎಲ್ಲರನ್ನು ಮರ್ತು ಏನು ಬಯಸ್ತೀವಿ ಅಂದ್ರೆ ಸಾವು ಮರಿ, ಸಾವಂದೇ ಕೇಳ್ತೀವಿ ನಾವು. ಎಲ್ಲ ನಿಂದೆಲ್ಲ ಬರುವಾಗ ಏನು ಬಂದಿಲ್ಲ, ಹೋಗುವಾಗ ಒಯ್ಯೋದಿಲ್ಲ. ಕರ್ತೃ ಶ್ರೀ ಗುರು ಮಾಂತನೇ ಬಲ್ಲ ಅಂತ ಮಡಿವಾಳಪ್ಪ. ಯಾರು ಜೊತೆಗೂ ಬಂದಿಲ್ಲ, ಜೊತೆಗೂ ಹೋಗಂಗಿಲ್ಲ ಯಾರು. ಇವರೆಲ್ಲ ಇಲ್ಲೇ ಇದ್ದವರೇ ಇಲ್ಲೇ ಇರ್ತಾರೆ, ಹೋಗೋರು ಹೋಗ್ತಾರೆ, ಮತ್ತು ಬರೋರು ಬರ್ತಾರೆ. ಎಲ್ಲ ಸುಳ್ಳೆ. ಸಿದ್ದೇಶ್ವರ ಅಪ್ಪರು ಒಂದು ಮಾತು ಹೇಳಿದ್ರು ಇವತ್ತು, ನಾನು ಕೇಳಿದೆ ನಾನು ಬೆಳಿಗ್ಗೆ ಒಂದು, ಈ ಮನ್ಯಾಗ ಎಲ್ಲರೂ ಬಂದವ್ರು ಯಾರತ್ತ, ನಿನ್ನ ಮನೆಯಾಗ ಎಲ್ಲರೂ ಬಂದವ್ರು ಯಾರ, ನಿನಗೇನಾಗ್ಯದ, ನಿನ್ನ ಕಾಯ ಮನಿ ಅಂತ ನಿನಗೆ ಅದು ಎಲ್ಲರೂ ಬಂದವರು, ಸ್ವಸ್ಥ್ಯರು ಬಂದಾಳಿಲ್ಲ, ಸಸಿ ನಾಲ್ಕು ಮಕ್ಳು ಹಡ್ದು, ಆ ನಾಲ್ಕು ಮಕ್ಕಳು ಮತ್ತು ಸ್ವಸ್ಥ್ಯರು ಬಂದಿಲ್ಲ ಬಂದ್ರಿಲ್ಲ, ಅವರು ಬಂದವ್ರಿ, ಇವರು ಬಂದವ್ರಿ, ಎಲ್ಲರೂ ಮನ್ಯಾಗ ಬಂದು ಬಂದು ಬಂದೇ ಜಮಾಗಿ ಹೊರ್ತಾಗಿ ಎಲ್ಲಿನ ಬಂದಿಲ್ಲ ಅವು. ಸುಮ್ಮಾಗೆ ನಮ್ಮ ಮನೆ ಏನಂಗೆ ನಮಗೆ ಗೌಡ್ರ ಮನ್ಯಾಗ ಗುಬ್ಬಿ ಮನೆ ಕಟ್ಟಿ ನಂದಂತಿತ್ತ, ಅದು ಮನೆ ಯಾರ್ದು? ಪರಮಾತ್ಮದದು ಇದು ಎಲ್ಲ ಮನಿ. ಇದು ಸುಮ್ಮನೆ ನಮ್ಮದು ಅಂತೀವಿ ನಮ್ಮದು ಅಂತೀವಿ, ಏನು ನಮ್ಮದು ಏನೂ ಇಲ್ಲ ಇದ್ರಾಗ, ಅವಂದೇ ಅದು ಎಲ್ಲ. ಸುಮ್ಮ ನಮ್ಮದು ನಮ್ಮದತ್ತು ಕಬ್ಜೆ ಹುಡ್ಕೊಂಡು ಕೂತೀವಿ. ಕಬ್ಜೆ ಬಿಡಿಸಿದ್ನಂದ್ರೆ ಮುಗೀತು, ಹೊಂಟ ಎರಡು ಹಲಿಗೆ ಹಚ್ಕೊಂಡು ಎಲ್ಲ ಸುಳ್ಳದ. ಮಡಿವಾಳಪ್ಪ ಅಂತ ಎಷ್ಟು ಚಂದ ಕೊನೆ ಮಾತು ಹೇಳದ, ಸುಳ್ಳೇ ಸುಳ್ಳು, ನೀ ಮಾಡಿದ್ದೆಲ್ಲ ಸುಳ್ಳು, ಮನೆ ಮಾಡಿದ ಸುಳ್ಳು, ಹೊಲ ಮಾಡಿದ ಸುಳ್ಳು. ಅದು ಮುದುಕಿ ಕೇಳಿದ್ರೆ ಅಂತದ, ಏನು ಅಜ್ಜಿ ಏನು ಸಂಸಾರ ಮಾಡಿದಿ, ಏನು ಬಂಗಾರ ಬೆಳ್ಳಿ ಹೊಲ ಮನಿ ಮಕ್ಕಳು ಏನು ಸಂಪತ್ತಪ್ಪ ಅಂದ್ಗಳೇನೆ. ಆಕಿ ಮುದುಕಿ ಅಂತಾಳ, ಏನು ಮಾಡ್ಲಿ ತಗೊಂಡಂತಾಳ, ನನಗೆ ದೇವ್ರ ಕರ್ಕೊಂಡು ಹೋಗಲ್ಲ ಏನ, ಬಾಯ ಮಣ್ಣು ದೇವ್ರ ಕರ್ಕೊಂಡು ಹೋಗಲ್ಲ ಏನಪ್ಪ, ಏನು ಮಾಡ್ಲಿ ಎಪ್ಪ ತಗೊಂಡಂತಾಳ. ಅವಾಗ ಬರದಾಡಿ ಹೊಳ್ಳ್ಯಾಡಿ ತೆಕ್ಕಿ ಬಡ್ಕೊಂಡಿಲ್ದ ಸಂಸಾರ ಎಲ್ಲದ ಎಲ್ಲ ಮರೀತದಂತೆ. ಜೀವನ ಹಿಂಗೆ ಅದ. ನಾವು ತಿಳ್ಕೊಂಡಿವಿ ಶರೀರ ಸದೃಢ ಇರ್ತಾನ, ಬಡ್ದಾಡ್ದಿವಿ, ಶರೀರ ಮೆತ್ತಗೈತಂದ್ರೆ ಏನೂ ಮಾಡ್ಲಿಕ್ಕಾಗಲ್ಲ. ಇಲ್ಲ ನಮ್ಮ ಕಡ್ಕೊಂಡು ಕುದ್ರೆ ಹೆಂಗೆ ಕೂತ ನೋಡು, ಎಲ್ಲ ಮೆತ್ತಗೆ ಆರಾಮ, ಎಲ್ಲ ದೇವ್ರು ಕೊಟ್ಟಾನ. ಸುಮ್ಮನೆ ನಾಲ್ಕು ದಿನ ಉಂಡು ತಿಂದು ಹೋಗ್ಬೇಕಂದ್ರೆ ಅವನಿಗೆ ಒಳಗೆ ಶರೀರ ಪೀಡೆ, ಶರೀರ ಪೀಡೆ ಕರ್ಮ ಯಾರಿಗೆ ಬಿಡಲ್ಲದು. ನಮ್ಮ ಶರೀರ ಕರ್ಮದ ಭೋಗ ನಾವೇ ಭೋಗಿಸ್ಬೇಕದು, ಯಾರಿಗೆ ಭೋಗಿಸ್ಲಕ್ಕೆ ಬರಂಗಿಲ್ಲದು. ಯಾರು ತೊಗೊಳಕ್ ಬರಲ್ಲ. ಹೆಂಡತಿ ತಗೊಂಡ್ರೆ ತೋತಾಳನು, ಏ ನನಗೊಂದು ಜರ ಹೊಟ್ಟೆ ಕಟ್ತದ ತಗೋ ಅಂದ್ರೆ ತೋತಾಳನು, ತಗೋ ನೋಡಮ್ಮ ಹೇಳ್ತೀನಿ ಯಾವ ಕೆರೆ ಇದ್ಲು ಅಂದ್ರೆ, ಕರಿ ನೋಡಮ್ಮ ಹೆಣ್ಮಗಳು ಯಾವ ಇದ್ಲು ಅಂದ್ರೆ, ನನ್ನ ಭಯಂಕರ ಹೊಟ್ಟೆ ಕಡಿತದ ದಿನ ನೀನು ತಗೋ ಒಂದು ಎರಡು ದಿನ ಅಂದ್ರೆ ತೋತಾಳನು, ಅವಾಗ ನೀನು ನೀ ನಿನಗೆ ಬಂದ್ರೆ ನೀ ಭೋಗಿಸಂತಾಳೆ. ಯಾರು ತೊಗೊಳಕ್ ಬರಂಗಿಲ್ಲ, ನಾವೇ ಭೋಗಿಸ್ಬೇಕು. ಇದೆಲ್ಲ ಗೊತ್ತಿದ್ದೇ ನಮಗೆಲ್ಲ ತಿಳಿದೀವಿ, ಮತ್ತು ಅದೇ ದಾರಿ ಒಳಗೆ ಹೊಂಟೀವಿ. ಎಲ್ಲರೂ ಆರಾಮಿರ್ರಿ, ಚಂದ ದುಡೀರಿ, ಉಂಡ್ರಿ, ಆರಾಮ್ ಚಂದ ಆರಾಮಿರಿ, ಸುಖವಾಗಿರ್ರಿ. ದೇವರ ದಿಂಡ್ರ ಪರೋಪಕಾರ ಪುಣ್ಯದ ಕೆಲಸ ಮಾಡಿಕೊಂಡು ದೇವ್ರ ಕರೆದಾಗ ಹೋಗೋದು. ಯಾರು ಉಳಿಯಲ್ಲ, ನಾನು ಉಳಿಯಲ್ಲ, ನೀವು ಉಳಿಯಲ್ಲ, ನಾನು ಹೊಂಟೀನಿ, ನಾವು ಹೋಗೋದೆ, ನೀವು ಹೋಗೋದೆ, ಇಷ್ಟೇ ಜೀವನ. ಮಾಡೋದು ಕೆಲಸ ಏನದ ಅದು ಒಳಗೆ ಉತ್ತಮವಾಗಿರ್ಬೇಕು ಬದುಕಂತ ಅನ್ನೋದೇ ಒಂದು ಒಂದಿದು. ಇದು ಪಾದಯಾತ್ರೆ ಅಂದ್ರೇನು? ತನು ಮನ ಧನ ಹೇಳ್ಯಾನ ಮಡಿವಾಳಪ್ಪ, ತನು ಮನ ಧನ ಉನ್ನತ ಗುರುವಿಗೆ ಮನ್ನಿಸಿ ಮೋಹದಿ ಕೊಡಬೇಕು. ಸಾವುಕಾರ ಇದ್ದೆ ಅಂದ್ರೆ ಧನ ಕೊಡು, ಮನಸ್ಸು ಗಟ್ಟಿತ್ತು ಅಂದ್ರೆ ಧ್ಯಾನ ಮಾಡು, ಸದೃಢ ಶರೀರ ಇತ್ತಂದ್ರೆ ದುಡಿ. ಹಿಂಗ ಯಾತ್ರ ಕ್ಷೇತ್ರ ಪುಣ್ಯದ ಕೆಲಸ, ದೇವ್ರ ಕೆಲಸ, ಗುರು ಸೇವೆ ಇದು ಮಾಡಿ ಮುಕ್ತನಾಗಪ್ಪ ಅಂತ ಮಡಿವಾಳಪ್ಪ ಹೇಳ್ಯಾನ. ನೀವೇನು ಮಾಡೋದು ನಿಮ್ಮ ಕೈಯಾಗ ಅದ, ನೀವೇನು ಆಯ್ಕೆ ಮಾಡ್ಕೋತೀರಿ ಮಾಡ್ಕೋರಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತಾಯಿದ್ದೆ.